ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಮುಂಜಾನೆ ಸಮಯದಲ್ಲಿ ಈ ದೈನಂದಿನ ಧ್ಯಾನದ ಮೂಲಕವಾಗಿ ನಿಮ್ಮೆಲ್ಲರನ್ನ ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಈ ವಿಡಿಯೋಗಳನ್ನು ವಾಚ್ ಮಾಡ್ತಾ ಇದ್ದೀರಾ, ಬೇರೆಯವರೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀರಾ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ನಿಮ್ಮ ಕುಟುಂಬಕ್ಕಾಗಿ, ನಿಮಗಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಈ ದಿನ ಕೂಡ ದೇವರ ವಾಕ್ಯವನ್ನು ಧ್ಯಾನಿಸುವಂಥ ಸಮಯ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಪವಿತ್ರಾತ್ಮನನ್ನು ನಂದಿಸಬೇಡಿರಿ. ಅದಕ್ಕೆ ಆಧಾರವಾಗಿ 1 ಥೆಸಲೋನಿಕ 5ನೇ ಅಧ್ಯಾಯ 19ನೇ ವಚನ, ಪವಿತ್ರಾತ್ಮನನ್ನ ನಂದಿಸಬೇಡ್ರಿ. ನೋಡ್ರಿ, ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ಯೇಸುವನ್ನು ಅಂಗೀಕರಿಸಿದ ಮೇಲೆ ನಮ್ಮ ಜೀವಿತದಲ್ಲಿ ಬಹಳ ವೇಗವಾಗಿ ನಾವು ನೀರಿನ ದೀಕ್ಷಾ ಸ್ಥಾನವನ್ನು ತೆಗೆದುಕೊಳ್ಳುತ್ತೇವೆ, ಪವಿತ್ರಾತ್ಮನನ್ನು ಪಡೆದುಕೊಳ್ಳುತ್ತೇವೆ, ಅಭಿಷೇಕವನ್ನು ಹೊಂದಿಕೊಳ್ಳುತ್ತೇವೆ, ಕೃಪಾವರಗಳನ್ನು ಹೊಂದಿಕೊಳ್ಳುತ್ತೇವೆ. ಆದರೆ ಈಗ ಓದಿದ ವಾಕ್ಯ ಭಾಗದಲ್ಲಿ ನೋಡುತ್ತಾದವೇ, ಪವಿತ್ರಾತ್ಮನನ್ನು ನಂದಿಸಬಾರದಂತೆ. ಒಂದು ದೀಪ ಇರೋದಾದರೆ ಅದಕ್ಕೆ ಎಣ್ಣೆ ಹಾಕಿರ್ತಾರೆ, ಅದು ಉರಿಯುತ್ತಲೇ ಇರುತ್ತದೆ. ಆ ಎಣ್ಣೆ ಖಾಲಿ ಆಗದ ಹಾಗೆ ಆ ದೀಪವನ್ನು ನೋಡಿಕೊಳ್ಳಬೇಕು. ಯಾವಾಗ ಎಣ್ಣೆ ಖಾಲಿ ಆಗ್ತದೆಯೋ ದೀಪ ಏನಾಗುತ್ತೆ, ಆರಿ ಹೋಗ್ಬಿಡುತ್ತದೆ. ನಮ್ಮ ಜೀವಿತದಲ್ಲಿ ಕೂಡ ಹಾಗೇ ರೀ. ನಮ್ಮ ಜೀವನದಲ್ಲಿ ಒಂದು ಡ್ರೈ ಆದಂಥ ಅನುಭವ ಬರಲೇಬಾರ್ದು. ಯಾವಾಗಲೂ ದೇವರು ಕೊಟ್ಟಂಥ ಅಭಿಷೇಕವನ್ನು, ದೇವರು ಕೊಟ್ಟಂಥ ರಕ್ಷಣೆಯನ್ನು, ವಿಶೇಷವಾಗಿ ಪವಿತ್ರಾತ್ಮನ ದಾನವನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಪವಿತ್ರಾತ್ಮನ ವರದಾನವನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ನಮ್ಮ ಜೊತೆ ಸದಾಕಾಲ ಇರುವುದಕ್ಕೆ ಪವಿತ್ರಾತ್ಮನು ನಮ್ಮ ಜೊತೆ ಇದ್ದಾರೆ. ನಾವೇನು ಮಾಡಬಾರ್ದು? ಪವಿತ್ರಾತ್ಮನನ್ನು ನಂದಿಸಬಾರದು. ಅದಕ್ಕೆ ಆಧಾರವಾಗಿ ಒಂದು ಚಿಕ್ಕ ಉದಾಹರಣೆಯನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತೇನೆ. ಒಂದು ಅಪಾರ್ಟ್ಮೆಂಟಿನಲ್ಲಿ ಬೆಂಕಿ ಹತ್ತಿಕೊಂಡಿದ್ದರಿಂದ ಆ ಅಪಾರ್ಟ್ಮೆಂಟಲ್ಲಿ ಇದ್ದಂಥ ಎರಡು ಹೆಣ್ಣು ಮಕ್ಕಳು ತಮ್ಮ ಜೀವವನ್ನು ಕಳೆದುಕೊಂಡ್ರು. ಅವರಿದ್ದಂಥ ಅಪಾರ್ಟ್ಮೆಂಟ್ನಲ್ಲಿ ಸ್ಮೋಕ್ ಡಿಟೆಕ್ಟರ್ ಕೂಡ ಇತ್ತು. ಅದು ಚೆನ್ನಾಗಿ ಕೆಲಸ ಮಾಡುವ ಸ್ಥಿತಿಯಲ್ಲಿ ಕೂಡ ಇತ್ತು. ನೋಡ್ರಿ, ಈ ಸ್ಮೋಕ್ ಡಿಟೆಕ್ಟರ್ ಅಂತ ಹೇಳಿದ್ರೆ ಸ್ವಲ್ಪ ಹೊಗೆ ಬಂದರೂ ಅದು ಅಪಾಯದ ಸೂಚನೆಯನ್ನು ಒಂದು ಅಲಾರಾಮ ರೀತಿಯಲ್ಲಿ ಹೊಡೆಯುತ್ತದೆ. ಒಂದು ಬೆಂಕಿ ಚಿಕ್ಕದಾಗಿ ಎಲ್ಲಾದ್ರೂ ಹತ್ತಿದ್ರೆ ಅದರ ಕುರಿತಾಗಿ ಒಂದು ಎಚ್ಚರಿಕೆಯ ಗಂಟೆಯನ್ನ ತೋರಿಸುವಂಥದ್ದೇ ಈ ಸ್ಮೋಕ್ ಡಿಟೆಕ್ಟರ್ ಅನ್ನುವಂಥದ್ದು. ಆದರೆ ಇವರು ಆ ಅಪಾರ್ಟ್ಮೆಂಟಲ್ಲಿ ಆ ಒಂದು ಸಂಗತಿ ಇದ್ದರೂ ಕೂಡ ಹೇಗೆ ಇವರು ತೀರಿ ಹೋದರು, ಹೇಗೆ ಮರಣ ಹೊಂದಿದ್ರು, ಹೇಗೆ ಈ ಆಘಾತವಾಯಿತೆಂಬುದಾಗಿ ಇನ್ಸ್ಪೆಕ್ಟರ್ ಅವರು ಸರ್ಚ್ ಮಾಡಿ ವಿಷಯವನ್ನು ನೋಡಿದಾಗ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಆ ರಾತ್ರಿ ಅವರ ಮನೆಯಲ್ಲಿ ಒಂದು ಬರ್ತ್ಡೇ ಪಾರ್ಟಿ ಇತ್ರಿ. ಆ ಅಡುಗೆ ಮಾಡುವಾಗ ಅಥವಾ ಮೇಣದ ಬತ್ತಿ ಹೊತ್ತಿಸುವಾಗ ಹೊಗೆ ಬರ್ತದಲ್ವಾ, ಆಗ ಇದ್ರೆ ಈ ಅನಾಗತ್ಯವಾಗಿ ಈ ಸ್ಮೋಕ್ ಡಿಟೆಕ್ಟರ್ ಅನ್ನುವಂಥದ್ದು ಅಪಾಯದ ಗಂಟೆ ಬಾರಿಸಬಹುದೆಂಬುದಾಗಿ ಇವ್ರು ಏನು ಮಾಡಿದ್ದಾರೆ, ಅದನ್ನು ಆಫ್ ಮಾಡಿಬಿಟ್ಟಿದ್ದಾರೆ. ಪ್ರೋಗ್ರಾಮ್ ಎಲ್ಲ ಮುಗೀತು, ಕಾರ್ಯಕ್ರಮ ಎಲ್ಲ ಮುಗೀತು. ಮುಗಿದ ಮೇಲೆ ಏನು ಮಾಡಿದ್ರು ಅಂತ ಹೇಳಿದ್ರೆ ಅದನ್ನು ಆನ್ ಮಾಡಬೇಕಾಗಿತ್ತು. ಅದನ್ನು ಆನ್ ಮಾಡುವುದನ್ನು ಮರೆತು ನಿದ್ರಿಸಿಬಿಟ್ರು. ಆ ದಿನ ರಾತ್ರಿ ಆಕಸ್ಮಿಕವಾಗಿ ಉಂಟಾದಂಥ ಅಗ್ನಿ ದುರಂತದಲ್ಲಿ ಆ ಅಪಾರ್ಟ್ಮೆಂಟ್ನಲ್ಲಿ ಆ ಮನೆಯಲ್ಲಿದ್ದಂಥ ಆ ಇಬ್ಬರು ಹೆಣ್ಣು ಮಕ್ಕಳು ತೀರಿ ಹೋದರು. ಒಂದು ವೇಳೆ ಅವರು ಅದನ್ನು ಆನ್ ಮಾಡಿದರೆ, ಸ್ಮೋಕ್ ಡಿಟೆಕ್ಟರನ್ನು ಅವರು ಆನ್ ಮಾಡಿ ಇಟ್ಟಿದ್ದರೆ ಅವರ ಜೀವವನ್ನು ಕಳೆದುಕೊಳ್ಳುತ್ತಾ ಇರಲಿಲ್ಲ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ಕೂಡ ಹಾಗೆ. ಅಪೊಸ್ತಲ ಕೃತ್ಯ 5ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಪವಿತ್ರಾತ್ಮನನ್ನು ಸ್ವೀಕರಿಸಿದಂಥ ದಂಪತಿಗಳು ಅನನೀಯ ಸಫೇರಳು, ಅವರು ಪವಿತ್ರಾತ್ಮನ ನಂದಿಸಿದರಿಂದ, ದೇವರಿಗೆ ಸುಳ್ಳು ಹೇಳಿದ್ದರಿಂದ ತಮ್ಮ ಜೀವವನ್ನು ಕಳೆದುಕೊಂಡರೆಂಬುದಾಗಿ ನಾವು ನೋಡುತ್ತೇವೆ. ಹೌದು ಪ್ರೀತಿಯುಳ್ಳ ದೇವ ಜನರೇ, ಪವಿತ್ರಾತ್ಮನು ನಮ್ಮನ್ನು ಎಚ್ಚರಿಸುತ್ತಾರೆ, ಪವಿತ್ರಾತ್ಮನು ನಮ್ಮನ್ನು ನಡೆಸುತ್ತಾರೆ. ಆ ಪವಿತ್ರಾತ್ಮನೇ ನೀವು ನಂದಿಸಿ ಬಿಟ್ಟರೆ ನಿಮ್ಮ ಜೀವಿತ ಎಲ್ಲಿಗೆ ಹೋಗ್ತದೆ, ಏನು ಮಾಡುತ್ತದೆ ಎಂಬುದಾಗಿ ನಿಮಗೆ ಅರ್ಥವಾಗುವುದಿಲ್ಲ. ಅದಕ್ಕೆ ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳುತ್ತದೆ, ಪವಿತ್ರಾತ್ಮನನ್ನು ನಂದಿಸಬೇಡ್ರಿ. ಪವಿತ್ರಾತ್ಮನು ನಮ್ಮನ್ನು ಎಚ್ಚರಿಸುತ್ತಾರೆ. ಮಗನೇ ಇದನ್ನು ಮಾಡಬೇಡ, ಮಗನೇ ಮಗಳೇ ಇದನ್ನು ಮಾಡಬೇಡ. ಆ ಸ್ಮೋಕ್ ಡಿಟೆಕ್ಟರ್ ಹೇಗೆ ಆ ಸಂಗತಿಗಳನ್ನು ತಿಳಿಸುತ್ತದೆಯೋ ಅದೇ ವಿಧದಲ್ಲಿ ಪವಿತ್ರಾತ್ಮನ ನಮ್ಮನ್ನು ಸರಿಯಾದ ದಾರಿಯಲ್ಲೇ ನಡೆಸುತ್ತಾರೆ. ಆದುದರಿಂದ ಒಂದು ಕಾಲಕ್ಕೂ ಪವಿತ್ರಾತ್ಮನನ್ನು ನಂದಿಸದೆ ಪವಿತ್ರಾತ್ಮನಿಗೆ ಸ್ಥಳ ಕೊಟ್ಟ ನಮ್ಮ ಜೀವಿತದಲ್ಲಿ ಮುಂದೆ ನಡೆಯೋಣ. ನಿಶ್ಚಯವಾಗಿ ದೇವರು ನಮ್ಮ ಜೊತೆಯಲ್ಲಿದ್ದು ಸನ್ಮಾರ್ಗದಲ್ಲಿ ಓ ಸ್ತೋತ್ರ ನಡೆಯಬೇಕಾದಂಥ ಮಾರ್ಗದಲ್ಲಿ ನಡೆಯುವುದಕ್ಕೆ ನಮಗೆ ಬೇಕಾದಂಥ ಕೃಪೆಯನ್ನು ದೇವರು ದಯಪಾಲಿಸುತ್ತಾರೆ. ಪ್ರೀತಿಯುಳ್ಳ ದೇವಜನರೇ, ಬಹಳ ಸೂಕ್ಷ್ಮವಾದಂಥ ಸ್ಮೋಕ್ ಡಿಟೆಕ್ಟರ್ನಂತೆ ತಪ್ಪಾದ ಅಪಾಯದ ಶಬ್ದವನ್ನು ಪವಿತ್ರಾತ್ಮರು ಒಮ್ಮೆಯೂ ಎಬ್ಬಿಸುವುದಿಲ್ಲ. ನಾವು ಸ್ವೀಕರಿಸಿದ ಪವಿತ್ರಾತ್ಮರು ಒಂದು ಒಳ್ಳೆಯ ಬಹುಮಾನವಾಗಿದೆ. ದೇವರು ನಮಗೆ ಕೊಟ್ಟ ದೊಡ್ಡ ಕೊಡುಗೆಯಾಗಿದೆ. ನಮ್ಮ ಆತ್ಮಸಾಕ್ಷಿಯ ಮೂಲಕ ಅವರು ನಮ್ಮೊಂದಿಗೆ ಮಾತನಾಡುತ್ತಾರೆ, ನಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತಾರೆ. ಅದೇ ಥರ ದೇವರು ಪವಿತ್ರಾತ್ಮನು ಮಾತನಾಡುವ ಪದಗಳನ್ನು ಆಲಿಸಿ ನಡೆಯುವ ಕಿವಿಗಳು ನಮಗಿದ್ದರೆ ಮಾತ್ರ ನಾವು ನಾಶವಾಗದೆ ಭದ್ರವಾಗಿ ನಡೆಯಲಿಕ್ಕೆ ಸಾಧ್ಯ. ಆದುದರಿಂದ ನಾವು ಸ್ವೀಕರಿಸಿದ ಪವಿತ್ರಾತ್ಮನನ್ನು ಪ್ರೋತ್ಸಾಹದಿಂದ ಎಬ್ಬಿಸುವ, ಓ ಸ್ತೋತ್ರ, ನಮ್ಮನ್ನು ನಿತ್ಯದ ದಾರಿಯನ್ನು ಪವಿತ್ರಾತ್ಮನೇ ತೋರಿಸಿ ನಮ್ಮನ್ನು ನಡೆಸಲಿ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಮ್ಮ ಜೀವಿತದಲ್ಲಿ ಸ್ವಾಮಿ ಒಂದು ಕಾಲಕ್ಕೂ ಪವಿತ್ರಾತ್ಮನೇ ನೀವು ನಮ್ಮ ಸಹಾಯಕನಾಗಿದ್ದೀರಾ. ಪವಿತ್ರಾತ್ಮನೇ ನೀವು ನಮ್ಮನ್ನು ನಡೆಸುವ ದೇವರಾಗಿದ್ದೀರಾ. ಪವಿತ್ರಾತ್ಮನೇ ನೀವು ನಮ್ಮೊಳಗೆ ವಾಸ ಮಾಡುತ್ತಾ ಇದ್ದೀರಾ. ಸತ್ಯದ ಆತ್ಮಕ್ಕೆ, ಸತ್ಯದ ಜ್ಞಾನಕ್ಕೆ ನಮ್ಮನ್ನು ನಡೆಸುವ ಓ ಸ್ತೋತ್ರ ಸತ್ಯದ ಆತ್ಮನೇ ನಿಮಗೆ ಸ್ತೋತ್ರ. ಒಂದು ಕಾಲಕ್ಕೂ ನಿಮ್ಮನ್ನು ನಂದಿಸದೆ ಓ ಸ್ತೋತ್ರ, ನೀನು ಒಳ್ಳೆಯ ಸ್ನೇಹಿತನು ಸ್ವಾಮಿ. ದೇವರೇ, ನಿಮ್ಮ ಮಾರ್ಗದಲ್ಲಿ ನಡೆಯುವಂತೆ ಒಂದೊಂದು ದಿವಸ ನಿಮ್ಮ ಶಬ್ದವನ್ನು ಕೇಳಿಸಿಕೊಂಡು ನಿನ್ನ ಮಾರ್ಗದಲ್ಲಿ ನಡೆಯಲಿಕ್ಕೆ ಬೇಕಾದ ಕೃಪೆಯನ್ನು ನಮಗೆ ಅನುಗ್ರಹಿಸ್ತಾರೆ. ಈ ದಿವಸ ಈ ದೈನಂದಿನ ಧ್ಯಾನವನ್ನು ವೀಕ್ಷಿಸಿದ ಎಲ್ಲ ಕುಟುಂಬಗಳನ್ನು ಬ್ಲೆಸ್ ಮಾಡ್ರಿ. ನಿನ್ನ ಕೃಪೆ ನಿನ್ನ ಜನರ ಸಂಗಡ ಇರಲಿ. ಈ ದಿನ ಕೂಡ ಅವರು ಮಾಡುವ ಕೈ ಪ್ರಯಾಸಗಳು, ಕೆಲಸ ಎಲ್ಲದರಲ್ಲಿ ನಿಮ್ಮ ದೈವಿಕವಾದಂಥ ಹಸ್ತ ಇರಲಿ. ಈ ದಿನ ದೇವರ ಶಾಂತಿ, ದೇವ ಸಮಾಧಾನ, ದೇವ ಕೃಪೆ ನಿನ್ನ ಮಕ್ಕಳಿಗೆ ಉಂಟಾಗಲಿ ಸ್ವಾಮಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಿರುವುದಾದರೆ ಪ್ರೀತಿಯುಳ್ಳ ದೇವಜನರೇ, ಪವಿತ್ರಾತ್ಮನನ್ನು ನಂದಿಸುವುದು ಬೇಡ. ಯಾವಾಗಲೂ ಕರ್ತನಿಗಾಗಿ ಪ್ರಜ್ವಲಿಸುವುದಕ್ಕೆ, ಯಾವಾಗಲೂ ದೇವರ ಸಮ್ಮುಖದಲ್ಲಿ ಉರಿಯುವ ದೀಪವಾಗಿ ದೇವರು ನಮ್ಮನ್ನು ಮಾರ್ಪಡಿಸಲಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.